ಕರಾವಳಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಪ್ರೇತಗಳ ವಿವಾಹದ ಕುರಿತು ಜಾಹೀರಾತು ಭಾರಿ ಗಮನ ಸೆಳೆದಿತ್ತು. ತುಳುನಾಡ ರಾಜಧಾನಿ ಬಾರ್ಕೂರು ಕೂಡ್ಲಿ ಶ್ರೀ ಜನಾರ್ದನ ದೇವಸ್ಥಾನದಲ್ಲಿ ನೂರಾರು ವರ್ಷದಿಂದ ಪ್ರತಿ ಅಮಾವಾಸ್ಯೆಯ ದಿನ ಪ್ರೇತಗಳ ಮದುವೆ ನಡೆಯುವ ಆಚರಣೆಯಾಗಿ ಜೂನ್ 6ರಂದು ಮೂರು ಕುಟುಂಬಿಕರ ಪ್ರೇತ ವಿವಾಹ ಇಲ್ಲಿನ ಅರ್ಚಕ ಗಣಪತಿ ಉಡುಪ ಮತ್ತು ಬಳಗದವರಿಂದ ನಡೆಯಿತು. ಆಕಸ್ಮಿಕ ಅಕಾಲ ಮರಣ ಹೊಂದಿದ ಗಂಡು ಅಥವಾ ಹೆಣ್ಣುಗಳ ಅನೇಕ ಆಶೆ ಆಕಾಂಕ್ಷೆಯನ್ನ ಈಡೇರಿಸಿಕೊಳ್ಳದೆ ಅಗೋಚರವಾಗಿ ಪ್ರೇತಗಳಾಗಿ ಇರುತ್ತದೆ ಮತ್ತು ಪ್ರಾಯ ಕಳೆದಂತೆ ಆಶೆಯನ್ನ ನೆರವೇರಿಸುವಂತೆ ಕುಟುಂಬವನ್ನ ಕಾಡುತ್ತಾ ಇದ್ದು ಪೀಡನೆ ನೀಡುವುದಕ್ಕೆ ಪ್ರೇತಗಳಿಗೆ ವಿವಾಹ ಶಾಸ್ತ್ರ ಮಾಡಿ ಬಳಿಕ ಸದ್ಗತಿ ಮಾಡಲಾಗುತ್ತದೆ. ದೇವಸ್ಥಾನದ ಎದುರು ಭಾಗದಲ್ಲಿರುವ ಶಂಖತೀರ್ಥ ಸರೋವರದಲ್ಲಿ ಪ್ರೇತವನ್ನ ಆಕರ್ಷಿಸಿ ಇರಿಸಲಾದ ತೆಂಗಿನಕಾಯಿ ಮೂಲಕ ನಾನಾ ಕಮಾರ್ಗ ಮಾಡಿ ಬಳಿಕ ದೇವಸ್ಥಾನದ ಎದುರು ಭಾಗದಲ್ಲಿ ಎರಡು ತೆಂಗಿನ ಗಿಡಕ್ಕೆ ಗಂಡು ಹೆಣ್ಣಿಗೆ ಮಧುವಣಗಿತ್ತಿಗೆ ಅಲಂಕಾರ ಮಾಡಿದಂತೆ ಸೀರೆ, ಪಂಚೆ, ಶಾಲು, ಕಾಲುಂಗುರ, ಕರಿಮಣಿ ನೀಡಿ ಬೇರೆ ಗೋತ್ರ ಅಥವಾ ಬಳಿಯವರೊಂದಿಗೆ ತಾಂಬೂಲ ಬದಲಾವಣೆ ಮಾಡಿ ಬಳಿಕ ಮದುವೆ ಶಾಸ್ತ್ರ ಮಾಡಲಾಗುತ್ತದೆ. ಬಳಿಕ ತೆಂಗಿನಕಾಯಿಯಲ್ಲಿ ಆವಾಹನೆ ಮಾಡಲಾದ ಪ್ರೇತವನ್ನು ಮತ್ತೊಂದು ತೆಂಗಿನಕಾಯಿ ಜೊತೆ ಅವರಿಗೆ ಸಂಬಂಧಿಸಿದ ದೈವಸ್ಥಾನದಲ್ಲಿ ಒಡೆಯಲಾಗುತ್ತದೆ. ಇದು ನೂರಾರು ವರ್ಷದಿಂದ ನಡೆದುಕೊಂಡು ಬಂದ ಧಾರ್ಮಿಕ ವಿಧಿಯಾಗಿದ್ದು ವಿಜ್ಞಾನ ಯುಗದಲ್ಲೂ ಮುಂದುವರಿಯುತ್ತದೆ.
18 ಅಥವಾ 16 ವರ್ಷದ ನಂತರ ಅದಕ್ಕೆ ಪ್ರಾಯ ಬರ್ತದಂತೆ. ಅದಕ್ಕಾಗಿ ಒಂದು ತೆಂಗಿನಕಾಯಿಯಲ್ಲಿ ಆ ಪ್ರೇತವನ್ನು ಆಕರ್ಷಣೆ ಮಾಡಿ ಆ ಪ್ರೇತಕ್ಕೆ ವಿವಾಹ ಮಾಡುವ ಪ್ರಥಮ ಅಮಾವಾಸ್ಯೆ ದಿನ ಪ್ರೇತವನ್ನು ಆಕರ್ಷಣೆ ಮಾಡಿ, ಎರಡನೇ ಅಮಾವಾಸ್ಯೆ ಸಮುದ್ರಯ ತೀರ್ಥ ಸ್ನಾನ, ಮೂರನೇ ಅಮಾವಾಸ್ಯೆಗೆ ಅದಕ್ಕೆ ದಶವಿಧಿ ಸ್ನಾನ, ಪಿಂಡ ಪ್ರದಾನ, ತಿಲಹೋಮ, ದಶದಾನಾದಿ ಚತುಷ್ಪಥಾದಿ ದಾನಗಳನ್ನು ಮಾಡಿ ಅದಕ್ಕೆ ವಿವಾಹ.